ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡಿ, ಜೀವನದಲ್ಲಿ ಒಮ್ಮೆ ನೋಡು ಜೋಗ ಗುಂಡಿ. ವಿಶ್ವವಿಖ್ಯಾತ ಜೋಗ್ ಫಾಲ್ಸ್.
ನೀರೇ ಇಲ್ಲ.
ಅದೇ ಮೇನ್ ಅಲ್ಲ, ಅವೇ ಮೇನ್.
ನಾಲ್ಕು
ರಾಜ ರಾಣಿ ರೋಹನ್ ರಾಕೆಟ್. ನಾವಲ್ಲಿ ಪೂರ ಕೆಳಗೆ ಹೋಗಿಲ್ಲ.
ಅಲ್ಲಿ ಬರಕ್ ಬರ್ತದೆ ಅಲ್ಲಿ.
ಅಲ್ಲ, ಹೋಗಿ ಪೂರ ಕೆಳಗೆ ಹೋಗಿ. ಮೆಟ್ಲು ಮಾಡಿರ್ಲಿಲ್ಲ, ಹಂಗೆ ಹೇಳ್ಕೊಂಡು ಹೋಗಿ.
ಮೆಟ್ಲಲ್ಲ, ನೀವು ಆ ಕಡೆಯಿಂದ ಬಂದ ಬ್ರಿಟಿಷ್ ಮಂಗಳ ಅಂತಾರಲ್ಲ, ಅಲ್ಲಿಂದ ಬರಕ್ ಬರ್ತದೆ.
ಹಾಂ ಹಾಂ ಹಾಂ. ಅಲ್ಲ ಸರ್, ಇಲ್ಲಿ ಮುಂದೆ ಡೌನ್ ಇದೆಯಲ್ಲ, ಹಿಂಗೆ ಹೋಗೋದಲ್ಲ?
ಇಲ್ಲಿ ಮೆಟ್ಲು ಇದೆ.
ಅಲ್ಲ, ಇಲ್ಲಿ ಮುಂಚೆ ನಾವು ಹೋದಾಗ ಮೆಟ್ಲು ಇತ್ತಿಲ್ಲ. ಹೌದಾ? ಮನುಷ್ಯ ಬಂಡ.
ಕೊರ್ಕೊಂಡು ಹೋಗಿದ್ದಾರೆ, ಸಿಕ್ಕಾಪಟ್ಟೆ ಕೊರ್ಕೊಂಡು ಹೋಗಿದ್ದಾರೆ. ಎರಡು ಸರಿ ಡ್ಯಾಮ್ ನೀರು ಬಿಟ್ರಲ್ಲ.
ಇಲ್ಲಿಂದ ನೀರಿನ ತಳ ಕಾಣುತ್ತೆ, ತಳ ಕಾಣ್ತದೆ ನೀರು ಬೀಳೋ ಅಂಥದ್ದು.
अच्छा रंगनाथ, एक फोटो ले लीजिए।
प्रकाश को बुलाता हूँ, रुकिए। सबका ग्रुप फोटो। ಡ್ಯಾಮ್ ನೀರಿನ ಹೊಡೆತ ಜಾಸ್ತಿ ಇರ್ತದೆ. 5 मिनट देखे सर, 5 मिनट देखे।
नहीं नहीं <coughs> रंगनाथ, सुनो सुनो, अरे सुनो, अरे अरे, after that you go for 10 minutes ना मेरे बाप।
ಇದು ಮಾಯನಗುಂಡಿ ಅಂತ ಬರ್ತದಲ್ಲ, ಮಾಯನಗುಂಡಿ ನೀರು ಅಲ್ಲಿ ಬರ್ತದೆ.
सुनो, light is fading. You take one or two snaps with group, then you vanish wherever you want to vanish. मेरे कैमरे में आएगा नहीं, इसमें नहीं आ रहा है, क्वालिटी is not correct.
ಝೂಮಲ್ಲಿ ಎಷ್ಟು ಕ್ಲಾರಿಟಿ ಕಾಣುತ್ತೆ.
ಏ ಬರ್ರಮ್ಮ.
ನೀರು ಬರುತ್ತಲ್ಲ ಇದು ನಮ್ಮ ತೀರ್ಥಹಳ್ಳಿಯಿಂದ ನೀರು ಈಚೆಗೆ ಬರುತ್ತೆ. ಅಮೃತ ಅಂತ ಅಲ್ಲಿಂದ ಬರ್ತದೆ. ಮಾವಿನ.
ಈ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ, ಅದು ಶರಾವತಿ ಜಲವಿದ್ಯುತ್ ಕೇಂದ್ರ. ಅದು ಇಲ್ಲೇ ವಿದ್ಯುತ್ ಉತ್ಪಾದನೆ ಆಗೋದು. ಸುಮಾರು ಒಂದು ಅರ್ಧ ಕರ್ನಾಟಕಕ್ಕೆ ಜಲವಿದ್ಯುತ್ ಇಲ್ಲೇ ಉತ್ಪಾದನೆ ಆಗುತ್ತೆ. ಅದು ನಿನ್ನ ಹತ್ರದಲ್ಲಿ ಝೂಮ್ ಮಾಡ್ಕೊಂಡು ನೋಡೋಣ ಅಂತೆ.
ಈ ಕೆಳಗಡೆ ಇನ್ನೊಂದು ಚೆಕ್ ಡ್ಯಾಮ್ ಇದೆ, ಅಮೃತ ತೀರ್ಥ ಅಂತ ಅವ್ರದ್ದು ಪವರ್ ಸ್ಟೇಷನ್ ಕೆಳಗಡೆ ಇದೆ.
ಇದು ಪವರ್ ಸ್ಟೇಷನ್.
ಈ ಕೆಳಗೊಂದು
ಶರಾವತಿ.
ವಿಶ್ವೇಶ್ವರಯ್ಯ ಹೆಸರು ಬದಲಾಯಿಸ್ಯಾರ, ಅದು ಮಹಾತ್ಮ ಗಾಂಧಿ ಹೇಳಂಗಿಲ್ಲ ಈಗ.
ಶರಾವತಿ ವಿದ್ಯುತ್ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ.
ವಿದ್ಯುತ್ ಉತ್ಪಾದನಾ ಕೇಂದ್ರ. ಇಲ್ಲಿ ನಾಲ್ಕು, ಎಂಟು ಟರ್ಬೈನ್, ಎಂಟು ಟರ್ಬೈನ್ ತಿರುಗತ್ತೆ ಇಲ್ಲಿ. ಒಂದೇ ತಿರುಗ್ತಾ ಇದೆಯಲ್ಲ, ಎಷ್ಟಾಯ್ತು? ಒಂದು, ಎರಡು, ಮೂರು ಮಾತ್ರ ತಿರುಗ್ತಾ ಇದೆ.
ನೋಡಿ, 8 ಟರ್ಬೈನ್ಗಳಿರ್ತವೆ. 8 ಟರ್ಬೈನ್, 8 ಜನ್ರೇಟರ್ಗಳಿರ್ತವೆ. 8 ಟರ್ಬೈನ್ ಮುಖಾಂತರ ಜನ್ರೇಟರ್ಗೆ ಬಂದು ಜನ್ರೇಟರಿಂದ ವಿದ್ಯುತ್ ಉತ್ಪಾದನೆ ಆಗುತ್ತೆ ಅಂತ. ಅಂದರೆ ಟರ್ಬೈನ್ಗಳು ಮೆಕ್ಯಾನಿಕಲ್ ಎನರ್ಜಿಯಿಂದ, ಟರ್ಬೈನ್ ಕೆಲಸ ಏನಂತಂದರೆ ಕೈನೆಟಿಕ್ ಎನರ್ಜಿಯಿಂದ ಮೆಕ್ಯಾನಿಕಲ್ ಎನರ್ಜಿಯಾಗಿ ಉತ್ಪಾದನೆ ಆಗುತ್ತೆ. ಜನ್ರೇಟರ್ ಅಂದರೆ ಮೆಕ್ಯಾನಿಕಲ್ ಎನರ್ಜಿಯಿಂದ ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಮಾಡುವಂಥದ್ದೇ ಜನ್ರೇಟರ್ಗಳು.